ನಮಸ್ಕಾರ. ಹಳೇದೊಂದು ಸೀರೆ ಲಟ್ಟಣಿಗೆ ಇದ್ದರೆ ಸಾಕು, ಸುಂದರವಾದ ಮ್ಯಾಟ್ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಹೊಲಿಗೆ ಯಂತ್ರ ಬೇಡ, ಸೂಜಿ ದಾರ ಕೂಡ ಬೇಡ. ಲಾಸ್ಟ್ ಎಡ್ಜಸ್ ಹಿಡ್ಕೊಂಡು ಸೇಮ್ ನಾನು ಹಿಂಗೆ ಫ್ರಿಲ್ಸ್ ಮಾಡ್ಕೊಂಡಲ್ಲ, ಚಿಕ್ಕ ಚಿಕ್ಕದಾಗಿ ಹಿಂಗೆ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಲಟ್ಟಣಿಗೆ ತಗೊಂಡಿದ್ದೀನಿ. ಲಟ್ಟಣಿಗೆಗೆ ಇನ್ನೊಂದು ರಬ್ಬರ್ ಬ್ಯಾಂಡ್ ಟೈಟಾಗಿ 2ರಿಂದ 3 ಗಂಟು ಬಂದುಬಿಡ್ದೀರ ಹಾಕ್ಬಿಡಿ. ಮತ್ತು ಸುತ್ತಬೇಕು, ಸೇಮ್ ಸೀರೆ ನಿಮಗೆ ಸುತ್ತಬೇಕು ಮತ್ತು ಲಟ್ಟಣಿಗೆಗೆ ಸುತ್ತಬೇಕು. ಸೀರೆನ ಸುತ್ತಕೊಂಡು ಲಟ್ಟಣಿಗೆಗೆ ಸುತ್ತಕೊಂಡು ಬರಬೇಕು. ಸೇಮ್ ಸೀರೆ ಲಾಸ್ಟ್ ಎಡ್ಜಸ್ವರೆಗೂ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡಿದ್ದೀನಿ, ರೈಟ್ ಹ್ಯಾಂಡಲ್ಲಿ ನಾನು ಸುತ್ತಬಿಟ್ಟು ಲಟ್ಟಣಿಗೆಗೆ ಸುತ್ತಾ ಇದ್ದೀನಿ. ಸೇಮ್ ನೀವು ಹಿಂಗೆ ಸುತ್ತಕೊಂಡು ಬನ್ನಿ, ಲೂಸ್ ಬಿಡಬೇಡಿ. ಟೈಟಾಗಿ ನಿಮ್ಮ ಕೈಯಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡೇ ನೀವು ಸುತ್ತಕೊಂಡು ಬರಬೇಕು. ಲಾಸ್ಟ್ ಎಡ್ಜಸ್ಗೆ ಇನ್ನೊಂದು ಸತಿ ಟೈಟಾಗಿ ಸುತ್ತಬಿಡಿ. ವೇಲು ಇಲ್ಲ ಯಾವುದನ್ನ ಬಟ್ಟೆ ಪೀಸಸ್ಸು ಒಂದು 4ರಿಂದ 5 ಬಟ್ಟೆ ಪೀಸ್ ತಗೋಬೇಕು. ಲಾಸ್ಟ್ ಎಡ್ಜಸ್ಗೆ ಒಂದು ಪೀಸ್ ಇಟ್ಬಿಟ್ಟು ಗಂಟಾಕಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ 2 ಗಂಟು ಹಾಕ್ಬಿಡಿ. ಮತ್ತು ಉಳಿದಿರೋ ಬಟ್ಟೆ ಪೀಸ್ ಇರುತ್ತಲ್ಲ, 4ರಿಂದ 5 ತಗೋಬೋದು ನೀವು. ಈ ಬಟ್ಟೆ ಪೀಸ್ಗಳನ್ನೂ ಅಷ್ಟೇ, ನೀವು ಒಂದಷ್ಟಷ್ಟು ಗ್ಯಾಪು ನಾನು ತೋರಿಸ್ತೀನಿ ನೋಡಿ, ಕೈಯಲ್ಲಿ ಒಂದಷ್ಟು ಉದ್ದ ಗ್ಯಾಪಲ್ಲಿ ಎಲ್ಲ ಬಟ್ಟೆ ಪೀಸುಗಳನ್ನು ಉದ್ದ ಕಟ್ಕೊಂಡು ಬರಬೇಕು. ಒಂದಷ್ಟಷ್ಟು ಉದ್ದ ಬಿಟ್ಬಿಟ್ಟು ಟೈಟಾಗಿ ಬಟ್ಟೆ ಪೀಸುಗಳು ಕಟ್ಟಿ ಒಂದು ಗಂಟೆ ಹಾಕ್ಕೊಳ್ಳಿ ಸಾಕು, ಎರಡೇನು ಬೇಕಾಗಿಲ್ಲ. ಫಸ್ಟ್ ಅದಕ್ಕೆ ಮಾತ್ರ ಒಂದೆರಡು ಹಾಕ್ಕೊಂಡ್ರೆ ಟೈಟಾಗಿರುತ್ತೆ. ಇನ್ನು ಇವುಗೆಲ್ಲ ಸೇಮ್ ಒಂದೊಂದು ಗಂಟೆ ಹಾಕೋದು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಒಂದಷ್ಟು ಉದ್ದ ಗ್ಯಾಪ್ ಇಟ್ಬಿಟ್ಟು ನಾನು 4ರಿಂದ 5 ಬಟ್ಟೆ ಪೀಸ್ ತಗೊಳ್ಳಿ. ನೋಡಿ, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂದು ಗಂಟೆ ಹಾಕ್ಕೊಂಡು ಬರೋದು. ಹಿಂಗೆ ಗಂಟೆ ಹಾಕ್ಕೊಂಡು ಬಂದಮೇಲೆ ಲಾಸ್ಟ್ ಎಡ್ಜಸ್ ಹಿಡ್ಕೊಂಡು ತಿರುಗಿಸ್ಬೇಕು. ನೋಡಿ, ಒಳಗಡೆಗೆ ಸೇಮ್ ಒಂದು ಬಟ್ಟೆ ಮೇಲೆ ಬರಬೇಕು, ಇನ್ನೊಂದು ಪೀಸು ಬಟ್ಟೆ ಪೀಸ್ ಇತ್ತಲ್ಲ ಇದು ಮೇಲೆಗೆ ಬರಬೇಕು. ನೋಡಿಕೊಂಡು ತಿರುಗಿಸಿ. ನೋಡಿ, ನಾನು ಕೂಡ ಒಂದು ಬಟ್ಟೆ ಪೀಸ್ ಕೆಳಗಡೆ ಇನ್ನೊಂದು ಬಟ್ಟೆ ಪೀಸ್ ಮೇಲೆಗೆ ಹಾಕ್ಕೊಂಡಿದ್ದೆ, ಮತ್ತು ಒಳಗಡೆಯಿಂದ ತಗೊಂಡು ಗಂಟು ಹಾಕಿದೆ. ಇನ್ನೊಂದು ಸತಿ ತಿರುಗಿಸಿ, ಇನ್ನೊಂದು ಸತಿ ತಿರುಗಿಸ್ಬಿಟ್ಟು ನೋಡಿ, ಇಲ್ಲೊಂದು ಬಟ್ಟೆ ಪೀಸ್ ಇತ್ತಲ್ಲ, ಇದಕ್ಕೂ ಮತ್ತೆ ಗಂಟು ಹಾಕ್ಕೊಳ್ಳಿ. ಇನ್ನೊಂದು ಸತಿ ತಿರುಗಿಸ್ಬಿಟ್ಟು ಇಲ್ಲಿ ನೋಡಿ, ಕೆಳಗಡೆ ಒಂದು ಬಟ್ಟೆ ಪೀಸ್ ಇದೆ, ಮೇಲೇನೂ ಒಂದಿದೆಯಲ್ಲ, ಒಳಗಡೆಯಿಂದ ತಗೊಂಡು ಒಂದು ಸತಿ ಗಂಟು ಹಾಕಿ, 2 ಸತಿ ಏನು ಬೇಡ, ಒಂದು ಸತಿ ಗಂಟು ಹಾಕಿದ್ರೆ ಸಾಕು. ಹಿಂಗೆ ಸೇಮ್ ಲಾಸ್ಟ್ ಎಡ್ಜಸ್ ಇದೆಯಲ್ಲ, ಲಟ್ಟಣಿಗೆಗೆ ನೀವು ಎಷ್ಟು ಸೀರೆ ಸುತ್ತಿರ್ತೀರೋ ಅಷ್ಟು ಸೀರೆ ಆಗೋವರೆಗೂ ನಾನು ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನಿ ಹಿಂಗೆ ಮಾಡಿಕೊಂಡು ಬರಬೇಕು. ಏನು ನಿಮಗೆ ಹೊಲಿಗೆ ಯಂತ್ರ ಬೇಡ, ಸೂಜಿ ದಾರ ಏನೂ ಬೇಡ, ಕಷ್ಟನೂ ಆಗಲ್ಲ. ಇವಾಗ ಸೂಜಿ ದಾರದಲ್ಲಿ ಹೊಲಿಬೇಕಂದ್ರೆ 2ರಿಂದ 3 ದಿನ ತಗೊಳುತ್ತೆ. ಇದು ನಿಮಗೆ ಒಂದು 10ರಿಂದ 15 ನಿಮಿಷ ತಗೊಳುತ್ತಷ್ಟೇ. ಇವಾಗ ಕಾಟನ್ ಸ್ಯಾರೀಸ್, ನಾನು ಕಾಟನ್ ಸ್ಯಾರಿ ತಗೊಂಡಿದ್ದೀನಿ, ಚೆನ್ನಾಗಿರುತ್ತಂತ. ನಿಮ್ಮ ಮನೇಲಿ ಕಾಟನ್ ಸ್ಯಾರಿ ಆಗಲಿ ಇಲ್ಲ ಕಾಟನ್ಸ್ ವೇಲ್ ಇರಲಿ ಬಿಡಿ, ವೇಲಲ್ಲಿ ಬೇಕಾದರೆ ನೀವು ಮಾಡ್ಕೋಬೋದು. ಇವಾಗ ಒಂದು ವೇಲ್ಗೆ ಇನ್ನೊಂದು ವೇಲ್ ಜಾಯಿಂಟ್ ಮಾಡಿಕೊಂಡು ಬೇಕಾದರೆ ಮಾಡಿಕೊಂಡು ಇಡ್ಬೋದು. ಮಳೆಗಾಲದಲ್ಲಿ ನಮಗೆ ಎಷ್ಟು ಮ್ಯಾಟ್ ಇದ್ದರೂ ಕಮ್ಮಿ ಬರುತ್ತೆ, ಮಳೆ ಬೀಳ್ತಾ ಇದ್ರೆ ಅಲ್ವಾ. ಆ ಟೈಮಲ್ಲಿ ನೀವು ಈ ಥರ ಮ್ಯಾಟ್ಗಳು ಮಾಡಿಟ್ಟಿದ್ದೀರಂತಂದರೆ ಮನೆಯಲ್ಲೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ, ಎಂತೂ ಹಳೆ ಸೀರೆ ನಾವು ವೇಸ್ಟಾಗಿ ಬಿಸಾಕ್ತೀವಲ್ಲ, ಮ್ಯಾಟ್ ತರಬೇಕಂದ್ರೂ ಹಣ ಕೊಡಬೇಕು. ಹಣ ಕೊಡೋ ಬದಲು ನಾವೇ 10-15 ನಿಮಿಷದಲ್ಲಿ ಒಂದು ಮ್ಯಾಟ್ ರೆಡಿ ಮಾಡ್ಕೋಬೋದು. ಏನು ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ. ನೋಡಿ, ಇದು ನಮ್ಮ ಮನೆಯಲ್ಲಿದ್ದಿದ್ದ ಹಳೆ ಸೀರೆ, ವೇಲೂ ಹಳೇದೆ, ಎರಡರಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಲಾಸ್ಟ್ ಎಡ್ಜಸ್ಟ್ ಬಂದುಬಿಡ್ತಾ ಇದ್ದೀನಿ. ಬೇಗ ಬೇಗ ಆಗುತ್ತೆ, ಟೈಮ್ ಕೂಡ ತಗೊಳ್ಳಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಎಡ್ಜಸ್ಸಿಗೆ ಆ ರಬ್ಬರ್ ಬ್ಯಾಂಡ್ ತೆಗೆದುಬಿಡಿ. ತೆಗೆದುಬಿಟ್ಟು ಆ ಲಾಸ್ಟ್ ಎಡ್ಜಸ್ಟ್ನು ಒಳಗಡೆಗೆ ಸೇರಿಸ್ಬೇಕು. ನೋಡಿ, ಒಳಗಡೆ ಇಂದ ಈ ಥರ ಸೇರಿಸ್ಬಿಟ್ಟು ಅಕಸ್ಮಾತ್ ನೀವು ಕಟ್ಟಿರ್ತೀರಲ್ಲ ಬಟ್ಟೆ ಪೀಸು, ಅಲ್ಲಿಗೆ ಬಂದರೆ ಆ ಬಟ್ಟೆ ಪೀಸೇ ಕಟ್ಬಿಡಿ. ನಂದು ನೋಡಿ ಸ್ವಲ್ಪ ಈ ಕಡೆ ಬಂದಿದೆಯಲ್ವ, ಇದಕ್ಕೆ ನಾನು ಮತ್ತೆ ಒಂದು ಬಟ್ಟೆ ಪೀಸ್ ತಗೊಂಡು ಎಕ್ಸ್ಟ್ರಾ ಬಟ್ಟೆ ಪೀಸು ಮತ್ತೆ ಗಂಟು ಹಾಕಿದೆ. ಎಲ್ಲ ಲಾಸ್ಟ್ ಎಡ್ಜಸ್ಸು ಬಟ್ಟೆ ಪೀಸ್ ಇತ್ತಲ್ಲ, ಇನ್ನು ಒಂದೊಂದು ಗಂಟು ಹಾಕ್ಕೊಂಡು ಬಂದುಬಿಡಿ. ನಿಮಗೆ ಅಕಸ್ಮಾತ್ ಟೈಮ್ ಇದೆ ನಮಗೆ ಅನ್ನೋರು ಸೂಜಿ ದಾರದಲ್ಲಿ ಈ ಬಟ್ಟೆ ಪೀಸ್ನ ಒಳಗಡೆಗೆ ಹಾಕ್ಬಿಟ್ಟು ಕೆಳಗಡೆಯಿಂದ ಹೊಲಿಬೋದು. ಲಾಸ್ಟ್ ಗಂಟು ಹಾಕಿದ್ರಲ್ಲ, ಎಲ್ಲನೂ ಎರಡೆರಡು ಸತಿ ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನೂ ನೀವು ಕಟ್ ಮಾಡಿಬಿಡ್ಬೋದು, ಇಲ್ಲ ಒಳಗಡೆಗೆ ಸೇರಿಸ್ಬಿಡ್ಬೋದು ಕೆಳಗಡೆಯಿಂದ. ನಾನು ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿಬಿಡ್ತಾಯಿದ್ದೀನಿ. ನೋಡಿ, ಸುಂದರವಾದ ಮ್ಯಾಟು ಸಿಂಪಲ್ಲಾಗಿ ಮನೆಯಲ್ಲಿ ನಾವು ಬೇಡ ಅಂತ ವಸ್ತುಗಳಲ್ಲೇ ಸಿಂಪಲ್ಲಾಗಿ ನಾವೇ ಮ್ಯಾಟ್ ರೆಡಿ ಮಾಡ್ಕೋಬೋದು. ತುಂಬ ಗಟ್ಟಿ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರೀಲೇಬೇಡಿ. Thank you friends.